Bagalkote ಜಿಲ್ಲೆಯ Jamkhandi ತಾಲೂಕಿನ Jamkhandi ನಗರದ ಶಾಸಕರ ಮಾದರಿಯ ಪ್ರಾಥಮಿಕ ಶಾಲೆ ಗಿರೀಶ್ ನಗರ Jamkhandi ಒಂದು ಕಟ್ಟಡ ನಿರ್ಮಾಣದ ಇಂದು ಶಾಲೆಯ ಆವರಣದಲ್ಲಿ ನಡೆಯಿತು. Jamkhandi ಯ ಜನಪ್ರಿಯ ಶಾಸಕರಾದ ಜಗದೀಶ್ ಗುಡಗುಂಟಿ ಅವರು Bhoomi Pooja ಮಾಡಿದರು. ಈ ಸಮಯದಲ್ಲಿ ಶಾಲಾ ಮಕ್ಕಳು ಹಾಗೂ ಶಿಕ್ಷಕರು, ಮುಖ್ಯ ಗುರುಗಳಾದ ಶ್ರೀಮತಿ ಶೋಭಾ ಸಾಳುಂಕೆ ಹಾಗೂ SDMC ಅಧ್ಯಕ್ಷರಾದ ವೆಂಕಟೇಶ್ ಕಮ್ಮಾರ್ ಹಾಗೂ SDMC ಸದಸ್ಯರು ಶಾಸಕರನ್ನ ಗೌರವದಿಂದ ಸ್ವಾಗತಿಸಿದರು.
ಅಧ್ಯಕ್ಷ ತೆಳಗ ಬೀಳ್ಬೇಕ.
ತೆಗ್ಗ ಬಿದ್ದಿಲ್ರಿ ಅಲ್ಲಿ.
ಮತ್ತು ಈ ಸಂದರ್ಭದಲ್ಲಿ ಅಜಯ್ ಕಡಪಟ್ಟಿ, ನರೇಂದ್ರ ಮಾನೆ, ಮಲ್ಲು ದಾನಗೌಡ, ನಾಗರಾಜ್ ತಂಗಡಗಿ, ರಮೇಶ್ ಅಲ್ಬಾಳ್, ಅನ್ನಪ್ಪ ಚಿಕ್ಕಲ್ಗಾರ್, ಪ್ರಶಾಂತ್ ಗಾಯಕ್ವಾಡ್, ಶಂಕರ್ ಕಾಳೆ ಹಾಗೂ ನಗರಸಭೆ ಸದಸ್ಯರಾದ ಕುಶಾಲ್ ವಾಗ್ಮೋರೆ, ಮಾಧ್ಯಮ ಸಂಚಾಲಕರಾದ ಶ್ರೀಧರ್ ಕಂಬಿ ಹಾಗೂ ಅನೇಕರು ಉಪಸ್ಥಿತರಿದ್ದರು. ಉದಯ್ ಹೊಸ್ಮನಿ, KMM Kannada news, Jamkhandi.